ಎಲ್ಲರಿಗೂ ನಮಸ್ಕಾರ ನಾನು ಎಸ್ ಆಯ ಇಲ್ಕಲ್ಲಮ್ಮ ಆ ಎಸ್ ಆರ್ ನಾಯಕ್ ಅಂತ ಹೇಳಿ ನಿಮ್ಮ ಹಳ್ಳಿಗೆ ಮನೆನೂ ಬಂದಿದ್ದೆ ನಾನು ಈಗ ಬಂದಿದ್ದೀನಿ ಯಾಕಂತಂದ್ರೆ ನಮ್ಮ ಮನೆ ಮನೆಗೆ ಪೋಲೀಸರು ನಾವು ಈಗ ನಿಮ್ಗೆ ಏನೇ ತೊಂದರೆ ಕೊಡ್ತಿದ್ರು ಕೂಡ ನಮ್ಮ ಬೀಟ್ ಪೋಲೀಸರು ಬರೀ ತಪ್ಪ ನೀವು ಏಯ್ ಬಿಟ್ಟು ಬರ್ರಿ ಬಿಟ್ನವ್ರು ಬರ್ರಿ ಏ ಇಲ್ಲಿ ಬರೋ ರಾತ್ರಿ ಡ್ಯೂಟಿ ಮಾಡಿ ಇವರು ನಿಮ್ಮ ನಿಮ್ಮ ಊರಿಗೆ ಬರೋರು ಇವರು ಅವರು ಇವರು ಸುತ್ತಗೊಂಡಾರ ಅಂತೇಳಿ ಇವರು ಸೂರ್ಯ ಅಂಥೇಳಿ ಇಬ್ಬರು ನಿಮ್ಮಲ್ಲೇ ಇವ್ರು ಹೊಲ್ದಾರೆ ಅವರು ಪೊಲೀಸರು ಇವರು ನಿಮ್ಮ ನಿಮ್ಮ ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮೂರಿಗೆ ಅವರು ಯಾವಾಗ ಸಿದ್ರಿರ್ತಾರೆ ಇಪ್ಪತ್ತ ನಾಲ್ಕು ಸಾಕು ಮೊಬೈಲ್ ನಂಬರ್ ಕೊಡ್ಬೇಕು ಆಮೇಲೆ ಅದರೊಳಗೆ ಕಂಟ್ರೋಲ್ ನಂಬರ್ ಐತಿ ನಂದು ನಂಬರ್ ಹಾಕ್ತಾರೆ ಆಮೇಲೆ ನಮ್ಮ ಸ್ಟೇಷನ್ ನಂಬರು ಕೊಡ್ತಾರೆ ಒಂದವರು ಹನ್ನೆರಡು ನಂಬರು ಇರ್ತೈತಿ ಆ ನಂಬರ್ಗೆ ನಿಮ್ಗೆ ಏನು ಪ್ರಾಬ್ಲಮ್ ಇದ್ರೂ ಅದಕ್ಕೆ ಕಾಲ್ ಮಾಡ್ಬೇಕು ನೀವು ಸ್ಟೇಷನ್ಗೆ ಬಂದು ನಾವು ಕಂಪ್ಲೇಂಟ್ ಕೊಡ್ಬೇಕಂತ ಅನ್ನೋಂಗಿಲ್ಲ ಹ್ಞೂ ಇಲ್ಲಿಂದ ನೀವು ಯಾರೋ ಫೋನ್ ಹಚ್ಚಿದ್ರೆ ಸಾಕು ನಾವು ಬಂದ್ಬಿಡ್ತೀವಿ ನಮ್ಮ ಗಾಡಿನೂ ಬರ್ತೈತಿ ನಮ್ಮ ಮಂದಿನೂ ಬರ್ತಾರೆ ನಾವು ಬರ್ತೀವಿ ಆಮೇಲೆ ನಿಮ್ಗೆ ಏನಾದರೂ ಯಾರಾದರೂ ತೊಂದರೆ ಕೊಟ್ಟರೆ ಏನಾದರೂ ಪ್ರಾಬ್ಲಮ್ ಆಯ್ತಂತಂದ್ರೆ ಊರಾಗ ಹಳ್ಳಿಯಾಗಿ ಬಾಜು ಮನೆಯ ಇರ್ತಾವೆ ಏನೇ ಇದ್ರೂ ಕೂಡ ನೀವು ಇಮಿಡಿಯೇಟ್ಲಿ ನಮ್ಗೆ ಒಂದೂರ ಹನ್ನೆರಡಕ್ಕೆ ಕಾಲ್ ಮಾಡಬೇಕು ನಂತರ ಯಾರು ನಿಮ್ಗೆ ಏ ಅದನ್ನ ಬಂಗಾರ ಕೊಟ್ಟು ಕೊಟ್ಟಂತಾರೆ ನಮಗೆ ನಿಮ್ಮ ಬಂಗಾರ ಅಂದ ತಕ್ಷಣ ನೀವು ಕೊಟ್ಟು ಬಿಡ್ತೀರಿ ಅದನ್ನು ಮಾತ್ರ ನಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಯಾಕಂದರೆ ಮೋಸ ಮಾಡ್ತಾರೆ ಹ್ಞೂ ಹೇಳಿ ತೊಗೋತಾರ ಡೂಪ್ಲಿಕೇಟ್ ಬಂಗಾರ ನಿಮ್ಗೆ ಕೊಟ್ಟು ನಿಮ್ಮ ಬಂಗಾರ ಹೋಗ್ಬಿಡ್ತಾರೆ ಅದಕ್ಕೆ ತಾವು ದಯವಿಟ್ಟು ಅದನ್ನ ಇದನ್ನು ಮಾಡೋಕ್ಕೆ ಹೋಗಬೇಡಿ ಆಮೇಲೆ ಏನಾರ ಒಂದು ಒಬ್ಬರು ಇರ್ತರು ಮನುಷ್ಯರು ಬಂದು ಯಾವುದಾದ್ರೂ ಒಂದು ಏನಾರು ಮಾಹಿತಿ ಕೇಳಿದ್ರೆ ಅದನ್ನೆಲ್ಲ ಕೊಡಾಕೊಬೇಡಿ ಆಮೇಲೆ ಬ್ಯಾಂಕಿಂದ ಏನಾದ್ರು ಪರ್ಟಿಕ್ಯುಲರ್ ಅಕೌಂಟ್ ಸಿಕ್ಕತ್ತಾರೆ ಏನು ದೋಸಿಗೆ ಹೇಳಿರಿ ನಿಮ್ಮ ಬ್ಯಾಂಕಿಂದ ಅಕೌಂಟ್ ಹೇಳಿರಿ ನಿಮ್ಮ ಎ ಟಿ ಎಮ್ ಕಾರ್ಡ್ ಹೇಳಿರಿ ಅಂತ ಹೇಳಿ ಅದನ್ನೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಅದನ್ನು ಹೇಳಿದ್ರ ನಂತರ ನಿಮ್ಗೆರ್ತಕ್ಕಂಥ ಫುಡ್ ಹೋಗ್ಬಿಡ್ತಾನೆ ಬ್ಯಾಂಕ್ನಾಗೆ ಮನೆಯೊಬ್ಬ ರೊಕ್ಕಿದ್ರು ಹೋಗ್ತಾರೆ ಅದನ್ನು ಮಾಡೋಕ್ಕೋಗಡಿರಿ ಆಮೇಲೆ ಮನೆಯಾಗ ಯಾವುದೇ ಬಂಗಾರ ಆಗಲಿ ರೊಕ್ಕಾಗಲಿ ಇಡಾಕೋಬೇಡಿ ಬ್ಯಾಂಕ್ ಇರ್ತಕ್ಕೆ ಬ್ಯಾಂಕ್ ಲಾಕರ್ನಾಗ ಇಡ್ರಿ ನಿಮ್ಮ ಮತ್ತು ಫಂಕ್ಷನ್ ಏನಾಗುತ್ತೆ ಅಂದ್ರೆ ಬಂದು ಹಾಕೋರಿ ಹಾಕ್ರಿ ಮತ್ತೆ ಹೋಗಿ ಅಲ್ಲಿಡ್ರಿ ಆಮೇಲೆ ಎಲ್ಲರೂ ಊರಿಗೆ ಹೋಗ್ಬೇಕಾದ್ರೆ ಅದು ಬಂದು ಮನೆಯವರು ಹೇಳಿ ಆಮೇಲೆ ನಮ್ಮ ಪೊಲೀಸರಿಗೆ ಮಾಹಿತಿ ಕೊಟ್ಟು ಹೋಗಿರಿ ಹೋಗ್ಬೇಕಂದ್ರೆ ನಮ್ಮ ಮನೆ ಕಡೆ ಇರಲ್ಲ ಸ್ವಲ್ಪ ನೋಡ್ಕೋರಿ ಅಂತೇಳಿ ಆಮೇಲೆ ಹದಿನೆಂಟು ವರ್ಷದ ಒಳಗಡೆ ಇರ್ತಾರಲ್ಲ ಅವ್ರಿಗೆ ಮದುವೆ ಮಾಡಬಾರ್ದು ಹದಿನೆಂಟು ವರ್ಷದ ಒಳಗಡೆ ಇದ್ದಂಥ ಅವ್ರಿಗೆ ಮದುವೆ ಮಾಡಿದ್ರಂಥ ಅದು ಅಪರಾಧ ಇತ್ತು ಹಾಂ ಅದನ್ನು ಲಗ್ನ ಮಾಡಿದವ್ರಿಗೂ ಅದ ಲಗ್ನ ಮಾಡ ಯಾರು ಲಗ್ನ ಮಾಡಿಸಿರ್ತಾರಲ್ಲ ಅವರು ಹಾಗೆ ಹಂಗೆ ಅವರು ಲಗ್ನ ಓದೋರು ನಂತರ ಆಮೇಲೆ ಅವ್ರಿಗೆ ಮದುವೆ ಮಾಡ್ಕೊಂಡಿರ್ತಾನಲ್ಲ ಆ ಹುಡುಗ ಎಲ್ಲರೂ ಶಿಕ್ಷೆ ಆಗ್ಬೋದು ದಯವಿತ್ತು ತಾವು ಹದಿನೆಂಟು ವರ್ಷ ಆದ್ಮೇಲೆ ಲಗ್ನ ಮಾಡ್ರಿ ಹದಿನೆಂಟು ವರ್ಷ ಒಳಗಡೆ ಇರ್ತದೆ ಯಾರಿಗೂ ಮದ್ವಿ ಮಾಡಾಕ್ ಹೋಗ್ಬಾರೀ ಅದು ಎಲ್ಲಾ ಬಾಲ್ಯ ವಿವಾಹ ಅಂತ ಬರ್ತೈತಿ ಅಜ್ಜಿ ನಿಮ್ ಕಾಲ ಮೊದಲಿತ್ತು ಈಗ ಇಲ್ಲ ಕಾನೂನು ಮಾಡ್ತೀವಿ ಚಂದ್ರಿ ಅದಕ್ಕೋಸ್ಕರ ಅದನ್ನ ಮಾಡಕ್ ಹೋಗ್ಬಾರ್ದು ಹಂಗೇನಾರು ಮಾಡಿದ್ರು ಮತ್ತೆ ಏನಾದ್ರು ಪ್ರೀತಿ ಪ್ರೇಮ ಇಂಥವೆಲ್ಲ ಮಾಡಿದ್ರು ಅಂತಂದ್ರೆ ಅದು ಇದ್ರಾಗ ಏನದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಆ ಕೇಸ್ ದಾಖಲಾಗತ್ತೆ ಪೋಕ್ಸೋ ಕೇಸ್ ಯಾವಾಗ ಬರ್ತದಂದ್ರ ಹದಿನೆಂಟು ವರ್ಷ ಒಳಗಡೆ ಇದ್ದಕ್ಕಂತ ಹುಡುಗಿಯರಿಗೆ ಚುಡಾಯಿಸೋದಾಗಲಿ ಹುಡುಗರಿಗೆ ಹುಡುಗಿಯರು ಚುಡಾಸ್ರಿ ಹುಡುಗಿಯರ್ಗೆ ಹುಡುಗರು ಚುಡಾಯಿಸ್ತೀವಿ ಅದ್ರ ಹದಿನೆಂಟು ವರ್ಷ ಒಳಗತ್ತವ್ರಿಗೆ ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಹಾಡು ಲಾಗೂ ಇರ್ತೈತಿ ಅದಕ್ಕೆ ಪುಡ್ಸೋ ಕಾಯ್ದೆ ಅದನ್ನು ಲಾಗೂ ಆಗುತ್ತೆ ಅದಕ್ಕೆ ದಯವಿಟ್ಟು ಆ ರೀತಿ ಯಾರು ಮಾಡೋಕ್ಕೋಗಬೇಡ್ರಿ ಅದರಲ್ಲಿ ಯಾವುದಾದ್ರೂ ಲಿಂಕ್ ಬರ್ತೈತಿ ಅದನ್ನು ಓದ್ತೀರಿ ದುಡ್ಡು ಹಾಕ್ರಿ ಅಂತಾರೆ ಹಂಗೆ ದುಡ್ಡು ಹಾಕೋತನ ಹೋಗ್ತೀರಿ ನೀವು ಅವೆಲ್ಲ ಮೋಸ ಮಾಡೋಕೆ ಮಾಡ್ತಾರೆ ಅಂಥದ್ದೇನೋ ಮಾಡಕ್ಕೆ ಹೋಗ್ಬೇಡ್ರಿ ಆಮೇಲೆ ಓ ಟಿ ಪಿ ಕೇಳ್ತಾರೆ ಓ ಟಿ ಪಿ ಕೊಡ್ರಿ ಅಂತ ತಕ್ಷಣ ನೀವು ಓ ಟಿ ಪಿ ಸಡನ್ ಹಾಕಿ ಕೊಡಿ ಕೊಡಾಕೊಳ್ಬೇಡ್ರಿ ನಾವು ಆ ಬ್ಯಾಂಕು ಈ ಬ್ಯಾಂಕು ಅಂತಾರೆ ಏನು ದೂರಿಲ್ಲ ಬ್ಯಾಂಕ್ ಇಲ್ಲಿ ಐದಾರು ಕಿಲೋಮೀಟ್ರ್ ಆದರೆ ಬ್ಯಾಂಕ್ ಸಿಗ್ತೈತಿ ಹೋಗಿ ನಿಮ್ಗೆ ಹಿಂಗೆ ಮಾಹಿತಿ ಬಂದಿತ್ತು ಅದು ಕನ್ಸರ್ಡ್ ಇದ್ದಂತಹ ಇದಕ್ಕೆ ಹೇಳ್ತಾ ಇದ್ದೀವಿ ಆಫೀಸರ್ ಅದು ಇಲಾಖೆಗೆ ಅದು ಯಾವ ಸಮ ಇಲಾಖೆಗೆ ನಾವು ಲೆಟರ್ ಬರ್ಕೋತೀವಿ ಆಮೇಲೆ ಮುಂದೆ ನೀವು ಏನಾದ್ರೂ ಇಲ್ಲಿ ಆಜು ಬಾಜು ಹೊಲದ ಸಾಲಾಗಿ ಹೊಲಿಗೆ ಬದು ಇನ್ಸಲ್ ಆಗಿ ಜೀವನೇ ಕಳ್ಕೊತಾರೋ ಹೋಗೊಬ್ಬರು ಅಂ ಅಂಥದ್ದೇನೈತೆ ಅಂತಂದರೆ ನೀವು ಕಾನೂನನ್ನು ಕೈಯಾಗಿ ತೊಗೊಳ್ಳೋಕೋಗಿ ನಮಗೆ ಕಿಚ್ಚಿದ್ರೆ ನಾವು ಬಂದು ಅದ್ರ ಬಗ್ಗೆ ಏನಾಯ್ತು ವಿಚಾರ ಮಾಡಿ ನಿಮ್ಮ ನ್ಯಾಯಾನ ನಾವು ಕೊಡ್ತೀವಿ ಆಮೇಲೆ ನೀವು ವಯಸ್ಸಾದವರು ಇರ್ತೀರಲ್ಲ ನಿಮ್ಗೆ ಯಾರೂ ನೋಡಲಿಲ್ಲ ಸ್ವಸ್ಥರು ನೋಡಲಿಲ್ಲ ಮಕ್ಳು ನೋಡಲಿಲ್ಲ ಹಿರಿಯ ನಾಗರಿಕರಂತೆ ನಮ್ಮಲ್ಲಿ ಇರ್ತೈತಿ ನೀವು ಬನ್ರಿ ನಿಮ್ಗೇನು ಏನು ನ್ಯಾಯ ದೊರಕಿಸ್ಕೊಡ್ಬೇಕು ಅದನ್ನು ದೊರಕಿಸ್ಕೊಡ್ತೀವಿ ನಾವು ಆಮ ಆಯ್ತಿಲ್ಲ ಹ್ಞೂ ನಿಮ್ಗೆ ಯಾರು ನೋಡಲಿಲ್ಲ ಅಂದ್ರೆ ನೀವು ಕೂಡ ಸ್ವಸ್ಥರಿಗೆ ಅದೇ ಥರ ನೋಡ್ಬೇಕು ಮಕ್ಕಳ ಥರ ಮತ್ತು ಅತ್ತಿಗಳಿಗೆ ಅಷ್ಟೇ ಅಲ್ಲ ಮಕ್ಕಳು ಥರ ಅವ್ರಿಗೂ ನೀವು ನೋಡ್ಕೋಬೇಕು ಯಾಕಂದ್ರೆ ಅವರು ಏನು ಹೆಂಗೆ ತಂದೆ ತಾಯಿ ಕರ್ಕೊಂಡು ಅವರು ನಿಮಗೆ ತಾಯಿ ತಂದೆ ಅಂತ ಅಂದ್ಕೊಂಡಿರ್ತಾರೆ ಹೆಚ್ಚು ಕಡಿಮೆ ಆಗ್ತಿರ್ತೈತಿ ಸಂಸಾರದ ಮೇಲೆ ಅದನ್ನು ಸಂಭಾಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಇರ್ತೈತಿ ನಮ್ಮ ಕೆಲಸ ಇರ್ತೈತಿ ಮಾಡ್ಕೊಂಡು ಹೋಗ್ರಿ ನಿಮಗೆ ಏನಾದರೂ ತೊಂದರೆ ಇತ್ತು ಅಂತಂದ್ರೆ ನಾವು ನಿಮ್ಮಿಡೇ ನಾವು ಯಾವತ್ತೂ ಇಪ್ಪತ್ನಾಲ್ಕು ತಾಸು ನಾವು ಪೊಲೀಸರು ನಿಮ್ಮ ಸೇವೆಗೆ ನಾವು ಭದ್ರ ಆಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಯಾಕಂದರೆ ನಮ್ಮ ಪೊಲೀಸರು ಎನಿ ಟೈಮ್ ಬರ್ತಾರೆ ನಾವು ಮನೆ ಮನೆಗೆ ಪೊಲೀಸರು ನಿಮ್ಮ ಯಾವಾಗತ್ತಿದ್ರೂ ಮನೆಗೆ ಬರ್ತೀವಿ ನಮ್ಮ ಪೊಲೀಸರು ಬರ್ತಾರೆ ನಮ್ಮ ಆಫೀಸರು ಬರ್ತಾರೆ ನಾವು ಬರ್ತೀವಿ ಎಲ್ಲರೂ ಬರ್ತೀವಿ ಬಂದು ನಿಮಗೇನು ಬೇಕು ಅದನ್ನೆಲ್ಲ ನಾವು ಸಹಾಯ ಮಾಡ್ತೀವಿ ನಾವು ಯಾವತ್ತಿದ್ರೂ ನಿಮಗೆ ಪ್ರೆಸೆಂಟ್ ಇರ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳ್ತೀನಿ ನಾನು ಆಮೇಲೆ ಯಾವುದೇ ತೊಂದರೆ ಆದ್ರೂ ಕೂಡ ನೀವು ಟೇಷನ್ ಬರೋದು ಅವಶ್ಯಕತೆ ಇಲ್ಲ ಒಂದು ನೂರ ಹನ್ನೆರಡಕ್ಕೆ ನೀವು ಇದನ್ನು ಮಾಡಿರಿ ಆಮೇಲೆ ಒಂದು ಏನಾದರೂ ದುಡ್ಡು ಹೋಗೋಕ್ಕೆ ಚಾಲೂ ಆತು ನಿಮ್ಮ ಎ ಟಿ ಎಮ್ ನಿಮ್ಮ ಮೊಬೈಲ್ ನಿಂತಾರೆ ಅಂತಂದ್ರೆ ಅವಾಗ ಇಮಿಡಿಯೇಟ್ಲಿ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಬೇಕು ಸೈಬರ್ ಕ್ರೈಮ್ ಅದು ಅದಕ್ಕೆ ಇಮಿಡಿಯೇಟ್ ಕಾಲ್ ಮಾಡಿದ್ರಂತಂದ್ರೆ ಹೋಗೋಂಥ ದುಡ್ಡು ಅಲ್ಲಿಗೆ ಎಡಕ್ ಆಗ್ತಾವೆ ಹೋಗಿದಂಥ ಅಲ್ಲೇ ಇರ್ತಾವೆ ಮುಂದೆ ನಮ್ಮ ಹತ್ರ ಬಂದ್ರಂದ್ರೆ ನಾವು ದುಡ್ಡು ವಾಪಸ್ ಕಟ್ಕೊಂಡು ಕೊಡ್ತೀವಿ ಅಷ್ಟು ಅದನ್ನು ಒನ್ ನೈನ್ ತ್ರೀ ಜೀರೋ